ಓಂ ಶಾಂತಿ. ಬಾಪ್ದಾದ ಸದಾ ಮುರಳಿಯಲ್ಲಿ ಹೇಳುವಂತಹ ಅಮೂಲ್ಯ ವಾಕ್ಯಗಳನ್ನು ಈ ದಿನ ನೋಡೋಣ. ಮಧುರ ಮಕ್ಕಳೇ, ಒಬ್ಬರು ಒಬ್ಬರಿಗೆ ಉನ್ನತಿಯನ್ನು ಮಾಡಬೇಕು ಅಂತಂದರೆ ಸದಾ ನೆನಪಿನ ಯಾತ್ರೆಯಲ್ಲಿ ಇರುವಂತಹ ಪುರುಷಾರ್ಥವನ್ನು ಮಾಡಿ ಮತ್ತು ಪ್ರತಿಯೊಬ್ಬರೂ ಸಹ ಒಬ್ಬರ ಒಬ್ಬರಿಗೆ ಶಿವಬಾಬರವರ ನೆನಪನ್ನು ತರಿಸುವಂಥ ಸತ್ಯ ಪುರುಷಾರ್ಥವನ್ನು ಮಾಡಿ, ನಿರಂತರವಾಗಿ ಶಿವಬಾಬರವರನ್ನ ನೆನಪು ಮಾಡಿ. ಇದು ಮೊದಲನೆಯ ಆಜ್ಞೆಯಾಗಿದೆ. ಬಾಬಾರವರು ಎರಡನೆಯ ಪಾಯಿಂಟಲ್ಲಿ ತಿಳಿಸ್ತಾರೆ, ಮಧುರ ಮಕ್ಕಳೇ, ಈ ವಿದ್ಯೆಯಲ್ಲಿ ನೀವು ಎಂದೂ ಸಹ ಸುಸ್ತಾಗಬಾರದು. ಜ್ಞಾನದಲ್ಲಿ ಬಂದ ಕೂಡಲೇ ಅನೇಕ ನಿಂದ ಸ್ತುತಿ ಬಂದೇ ಬರುತ್ತೆ, ಮಾನ ಅಪಮಾನ ಬರುತ್ತೆ. ಈ ಎಲ್ಲ ಸ್ಥಿತಿಯನ್ನು ನೀವು ಸಮಾನವಾಗಿ ನೋಡಬೇಕು. ಇದೊಂದು ಆಟ ಎಂದು ತಿಳಿದು ಎಂದೂ ಸಹ ಸುಸ್ತಾಗದ ರೀತಿಯಲ್ಲಿ ನೀವು ನಡೀತಾ ಇರಬೇಕು ಅಂತ ತಂದೆ ತಿಳಿಸ್ತಾ ಇದ್ದಾರೆ. ತಂದೆ ಮೂರನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ಸೂರ್ಯವಂಶಿ ರಾಜಧಾನಿಯಲ್ಲಿ ನೀವು ಬರಬೇಕು ಅಂತಂದರೆ ಆ ಪ್ರೈಸ್ ನಿಮಗೆ ಸಿಗಬೇಕು, ಬಹುಮಾನ ಸಿಗಬೇಕು ಅಂತಂದರೆ ನೀವು ನನಗೆ ಸಂಪೂರ್ಣ ಸಹಯೋಗಿ ಆತ್ಮಗಳು ಆಗಬೇಕು. ದೇಹ ಸಹಿತ ದೇಹದ ಸಂಬಂಧಗಳು ಏನೇನೆಲ್ಲ ಇದೆಯೋ ಅದನ್ನೆಲ್ಲವನ್ನ ತ್ಯಾಗ ಮಾಡಿ ಮೋಸ್ಟ್ ಬಿಲವೇಟೆಡ್ ತಂದೆಯನ್ನು ನೆನಪು ಮಾಡಬೇಕು ಮತ್ತು ಅವರು ಕೊಡುವಂತಹ ಶ್ರೀಮತದ ಅನುಸಾರ ನೀವು ನಡಿಬೇಕು. ಆಗ ನಿಮಗೆ ಸೂರ್ಯವಂಶಿ ರಾಜಧಾನಿಯ ಪ್ರೈಸ್ ನಿಮಗೆ ಸಿಗುತ್ತದೆ ಎಂದು ತಂದೆ ಹೇಳ್ತಾ ಇದ್ದಾರೆ. ಅದರಿಂದ ನಿಮಗೆ ಸುಖ, ಶಾಂತಿ, ಪವಿತ್ರತೆ ಎಲ್ಲವೂ ಸಹ ಸಿಗುತ್ತದೆ ಎಂದು ತಂದೆ ತಿಳಿಸ್ತಾ ಇದ್ದಾರೆ. ತಂದೆ ನಾಲ್ಕನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ಎಲ್ಲರ ಜೊತೆಗೆ ತುಂಬ ಮಧುರವಾದ ವ್ಯವಹಾರವನ್ನು ಮಾಡಬೇಕು. ಒಬ್ಬರ ಜೊತೆಯೇ ಮಿತ್ರತೆಯಿಂದ ಇರುವಂಥದ್ದು, ಇನ್ನೊಬ್ಬರ ಜೊತೆಗೆ ಶತ್ರುತ್ವದಿಂದ ಇರುವಂಥದ್ದು, ಇದೆಲ್ಲವೂ ಸಹ ಜ್ಞಾನಿತೋ ಆತ್ಮಗಳ ಲಕ್ಷಣ ಅಲ್ಲ. ನೀವು ಎಂದೂ ಸಹ ಅಶಾಂತ ರೀತಿಯಲ್ಲಿ ಇರಬಾರದು, ಅಶಾಂತಿಯನ್ನು ಹರಡಿಸಬಾರದು, ಅನ್ಯರಿಂದ ನೀವು ಸೇವೆಯನ್ನು ಪಡೆದುಕೊಳ್ಳಬಾರದು. ಆ ರೀತಿಯಲ್ಲಿ ನೀವು ಇರಬೇಕು ಅಂತ ತಂದೆ ನಮಗೆ ತಿಳಿಸ್ತಾ ಇದ್ದಾರೆ. ಐದನೇ ಪಾಯಿಂಟಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ಮನಸ ವಾಚ ಕರ್ಮಣ ನೀವು ಎಂದೂ ಸಹ ದುಃಖವನ್ನು ಕೊಡಬಾರ್ದು. ತಂದೆಯ ಸಮಾನ ಸುಖವನ್ನು ಸದಾ ಕೊಡ್ತಾ ಇರಬೇಕು. ಏನೇ ಆಗಲಿ ನೀವು ಕೇಳಿದ್ರೂ ಕೇಳದೆ ಇರುವಂಗೆ ಇರಬೇಕು. ಯಾವುದೇ ಕೆಟ್ಟ ಮಾತುಗಳನ್ನು ನೀವು ಮಾತನಾಡಬಾರದು. ಹಾಗೆ ಆರನೇ ಪಾಯಿಂಟಲ್ಲಿ ತಂದೆ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ನೀವು ನಿಮ್ಮ ಮುಖದಿಂದ ಸದಾ ರತ್ನಗಳೇ ಬರಬೇಕು, ಜ್ಞಾನ ರತ್ನಗಳೇ ಬರ್ತಾ ಇರಬೇಕು.
ನೀವು ಎಷ್ಟು ಮಾತಾಡ್ತೀರೋ ಅಷ್ಟು ನಿಮಗೆ ಜಾಸ್ತಿ ಲಾಸ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀವು ಸದಾ ತುಂಬ ಮಧುರವಾದ ಮಾತುಗಳನ್ನು ಆಡಬೇಕು, ಶಾಂತಿಯ ಮತ್ತು ಪ್ರೀತಿಯಿಂದ ಮಾತನಾಡಬೇಕು. ಎಷ್ಟು ಕಮ್ಮಿ ಮಾತಾಡ್ತೀರೋ ಅಷ್ಟು ನಿಮಗೆ ಶಾಂತಿಯಲ್ಲಿರುವಂತಹ ಶಕ್ತಿ ನಿಮಗೆ ಬರುತ್ತೆ. ಅದು ನಿಮಗೆ ತುಂಬಾ ಒಳ್ಳೆಯದು ಅಂತ ತಂದೆಯವರು ತಿಳಿಸ್ತಾ ಇರ್ತಾರೆ. ಬಾಬಾರವರು 7ನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ರೆ, ಮಧುರ ಮಕ್ಕಳೇ, ನಿಮಗೆ ನೀವು ಪ್ರತಿಜ್ಞೆಯನ್ನ ಮಾಡ್ಕೋಬೇಕು. ಎಂಥದೇ ಆಗಲಿ, ಎಂಥದೇ ಪರಿಸ್ಥಿತಿ ಬರಲಿ, ನಾನು ಎಂದೂ ಸಹ ಅಳುವುದಿಲ್ಲ, ಮನಸ್ಸಿನಿಂದನೂ ಸಹ ಅಳುವುದಿಲ್ಲ. ನನಗೆ ಏನೇ ಆಗಲಿ, ನನಗೆ ಸ್ವಯಂ ಭಗವಂತ ನನ್ನ ಜೊತೆಗಿದ್ದಾರೆ, ನನಗೆ ಭಗವಂತ ಸಿಕ್ಕಿದ್ದಾರೆ ಅಂದಮೇಲೆ ಎಲ್ಲವೂ ಸಿಕ್ಕಿದೆ, ಮತ್ತಿನ್ನೇನು ಬೇಕು ಅನ್ನುವಂಥ ಸಂಕಲ್ಪ ನಿಮ್ಮಲ್ಲಿ ಸದಾ ಇರಬೇಕು. ಆ ರೀತಿಯಾದ ಪ್ರತಿಜ್ಞೆಯನ್ನು ಮಾಡಿ ಅಂತ ತಂದೆ ನಮಗೆ ಹೇಳ್ತಾ ಇದ್ದಾರೆ. ಹಾಗೆ ಬಾಬಾರವರು 8ನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ನೀವು ಈಗ ಹೂಗಳು ಆಗಬೇಕು. ಹಾಗಾಗಿ ನೀವು ದೈವಿ ಗುಣಗಳನ್ನ ಧಾರಣೆ ಮಾಡಿಕೊಂಡು ಆ ಸುಗಂಧವನ್ನು ಎಲ್ಲ ಕಡೆ ಹರಡ್ತಾ ಇರಬೇಕು. ಅಸುರಿ ಸಂಸ್ಕಾರಗಳು ನಿಮ್ಮಲ್ಲಿ ಇರಬಾರ್ದು. ಅಸುರಿ ಸಂಸ್ಕಾರಗಳು ಮುಳ್ಳಿನ ರೀತಿಯಲ್ಲಿ ಎಲ್ಲರಿಗೂ ಚುಚ್ಚುತ್ತಾ ಹೋಗುತ್ತದೆ. ಆದ್ದರಿಂದ ಅಸುರಿ ಸಂಸ್ಕಾರಗಳು ಏನೇನೆಲ್ಲ ಒಳಗೆ ಇದೆಯೋ ಅದೆಲ್ಲವನ್ನ ನೀವು ತೆಗೆದು ಹಾಕಿ ದೈವಿ ಗುಣಗಳನ್ನ ಧಾರಣೆ ಮಾಡ್ಕೊಳ್ಳಿ ಅಂತ ತಂದೆ ನಮಗೆ ತಿಳಿಸ್ತಾ ಇದ್ದಾರೆ. ಹಾಗೆ ತಂದೆ 9ನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ, ಇದು ನಿಮ್ಮ ಅಂತಿಮ ಜನ್ಮ ಆಗಿದೆ, ವಾನಪ್ರಸ್ಥ ಅವಸ್ಥೆಯಾಗಿದೆ. ಈಗ ನಾವು ಮನೆಗೆ ಹೋಗಬೇಕಾಗಿದೆ. ಅದಕ್ಕೋಸ್ಕರ ನೀವು ಸದಾ ನಷ್ಟಮೋಹಿ ಆತ್ಮಗಳು ಆಗಿ ನಿಮ್ಮ ಎಲ್ಲ ಹಳೆಯ ಬ್ಯಾಗೇಜ್ ಏನಿದೆಯೋ ಅದನ್ನೆಲ್ಲವನ್ನ ಟ್ರಾನ್ಸ್ಫರ್ ಮಾಡಿಬಿಡಿ ಅಂತ ಹೇಳ್ತಾ ಇದ್ದಾರೆ. ನಿಮ್ಮ ಎಲ್ಲ ಹಿಸಾಬ್ ಕಿತಾಬ್, ಎಲ್ಲ ಲೆಕ್ಕಾಚಾರಗಳನ್ನ ಇವಾಗೇ ನೀವು ಸಮಾಪ್ತಿ ಮಾಡ್ಕೊಂಡ್ಬಿಡಿ. ತಂದೆಯ ಸಮಾನ ಆಗುವಂತಹ ಲಕ್ಷ್ಯವನ್ನ ಇಟ್ಕೊಳ್ಳಿ ಅಂತ ತಂದೆಯವರು ನಮಗೆ ತಿಳಿಸ್ತಾ ಇದ್ದಾರೆ. ಹಾಗೆ ತಂದೆಯವರು 10ನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ಇದು ಅವಿನಾಶಿ ರುದ್ರಜ್ಞಾನ ಯಜ್ಞ ಆಗಿದೆ. ಇದರಲ್ಲಿ ನಾವು ತುಂಬ ಖುಷಿಯಿಂದ ಎಲ್ಲವನ್ನ ಅರ್ಪಣೆ ಮಾಡಬೇಕಾಗಿದೆ. ಯಾವಾಗ ನೀವು ಅರ್ಪಣೆ ಮಾಡ್ತೀರೋ ಆವಾಗ ಬಾಬಾರವರು ರಿಟರ್ನ್ ಆಗಿ ನಮಗೆ ವಿಶ್ವದ ರಾಜ್ಯ ಭಾಗ್ಯವನ್ನು ಕೊಡ್ತಾ ಇರ್ತಾರೆ. ಆ ರೀತಿ ವ್ಯವಹಾರವನ್ನು ನಮಗೆ ತಂದೆ ನಮಗೆ ಮಾಡ್ತಾರೆ. ಅವರು ನಾವು ಏನು ಒಂದು ಕೊಟ್ಟರೆ ಅವರು 10ರಷ್ಟು ಕೊಟ್ಟು ನಮ್ಮನ್ನು ಭರ್ಪೂರ್ ಮಾಡಿಬಿಡ್ತಾರೆ. ಹಾಗಾಗಿ ನಾವು ಕೊಡೋದ್ರ ಬಗ್ಗೆ ಯೋಚನೆಯನ್ನು ಮಾಡಬಾರ್ದು. ಈ ಅವಿನಾಶಿ ರುದ್ರಜ್ಞಾನ ಯಜ್ಞಕ್ಕೆ ಎಷ್ಟು ಸಾಧ್ಯವೋ ಅಷ್ಟು ಮನಸ, ವಾಚ, ಕರ್ಮಣದ ಮೂಲಕ ನಾವು ಸೇವೆಯನ್ನು ನಿರಂತರವಾಗಿ ಮಾಡ್ತಾ ಇರಬೇಕು.
ಹಾಗೆ ಬಾಬಾರವರು 11ನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ನಿಮ್ಮ ಪ್ರತಿಯೊಂದು ಹೆಜ್ಜೆ ಹೆಜ್ಜೆಯೂ ಸಹ ಈಶ್ವರಿಯ ಡೈರೆಕ್ಷನಲ್ ಮೂಲಕ ನಡೀತಾ ಇರಬೇಕು. ಇಲ್ಲದಿದ್ದರೆ ನಿಮಗೆ ಲಾಸ್ ಆಗ್ತಾ ಹೋಗುತ್ತೆ. ಅದಕ್ಕೋಸ್ಕರ ಬಾಬಾ ಏನು ಡೈರೆಕ್ಷನ್ ಕೊಡ್ತಾರೋ ಅದೇ ರೀತಿಯಲ್ಲಿ ನೀವು ನಡಿಬೇಕು. ನಿಮ್ಮ ಮತದಂತೆ ಅಥವಾ ಅನ್ಯರ ಮತದಂತೆ ನೀವು ನಡಿಬಾರ್ದು. ಯಾವಾಗ ನಿಮಗೆ ಬಾಬಾರವರ ಮೇಲೆ ಸಂಪೂರ್ಣ ನಿಶ್ಚಯ ಇರುತ್ತೋ ಆಗ ನೀವು ಅವರ ಮತದಂತೆ ನಡೀತೀರಾ, ಅದರಿಂದ ನೀವು ವಿಜಯವನ್ನು ಪ್ರಾಪ್ತಿ ಮಾಡ್ಕೊತೀರಾ ಅಂತ ತಂದೆಯವರು ನಮಗೆ ತಿಳಿಸ್ತಾ ಇದ್ದಾರೆ. ಬಾಬಾರವರು 12ನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ನೀವು ಸತ್ಯವಾದ ಸಂಪಾದನೆಯನ್ನ ಮಾಡಬೇಕು ಮತ್ತು ಅನ್ಯರಿಗೆ ಮಾಡಿಸ್ಬೇಕು ಎಂದೂ ಸಹ ದುಡ್ಡಿನ ಹಿಂದೆ ಹೋಗಬಾರ್ದು. ಮತ್ತು ನಿಮಗೆ ವಿಶೇಷವಾಗಿ ಅದರ ಖರ್ಚನ್ನು ನೀವು ಸಹ ಮಾಡಬಾರ್ದು. ನೀವು ಶರೀರ ನಿರ್ವಹಣೆಗೋಸ್ಕರ ನೀವು ವ್ಯವಹಾರವನ್ನು ಮಾಡಿ ಮತ್ತು ಅದನ್ನು ಸಹ ಟ್ರಸ್ಟಿಯಾಗಿ ಮಾಡಿ. ಅದರ ಮೇಲೆ ಎಂದೂ ಸಹ ನೀವು ಮಮತ್ವವನ್ನು ಇಟ್ಕೋಬೇಡಿ ಅಂತ ಬಾಬಾರವರು ಹೇಳ್ತಾ ಇದ್ದಾರೆ. ಹಾಗೆ ಬಾಬಾರವರು 13ನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ, ನೀವು ಜ್ಞಾನ ಯೋಗದಲ್ಲಿ ನೀವು ಪ್ರವೀಣರು ಆಗಬೇಕಾಗಿದೆ, ಅಂತರ್ಮುಖಿಗಳು ಆಗಬೇಕಾಗಿದೆ. ಸತ್ಯ ಸತ್ಯ ತಂದೆಯ ಏನು ವ್ರತವನ್ನು ಕೊಟ್ಟಿದ್ದಾರೋ ಆ ವ್ರತದಲ್ಲಿ ನೀವು ಇರಬೇಕಾಗಿದೆ. ನಿಮಗೆ ಈಗ ಜ್ಞಾನ ಸಿಕ್ಕಿದೆ, ಆ ಜ್ಞಾನದ ಸ್ಮರಣೆಯಲ್ಲಿ ನೀವು ಸದಾ ಇರಿ. ಆ ರೀತಿಯಾದ ಅಭ್ಯಾಸದಲ್ಲಿ ನೀವು ಸದಾ ಇರಿ. ಹಾಗೆ ಆ ಜ್ಞಾನವನ್ನು ಏನು ಬಾಬಾರವರು ತಿಳಿಸ್ತಾರೋ ಮುರಳಿಯ ಮೂಲಕ ಅದನ್ನು ನೀವು ಅನ್ಯರಿಗೂ ಸಹ ಹೇಳ್ತಾ ಇರಿ ಅಂತ ಬಾಬಾರವರು ತಿಳಿಸ್ತಾ ಇದ್ದಾರೆ. ಹಾಗೆ ತಂದೆ ತಿಳಿಸ್ತಾ ಇದ್ದಾರೆ 14ನೇ ಪಾಯಿಂಟಲ್ಲಿ, ಮಧುರ ಮಕ್ಕಳೇ, ಸೋಲು ಗೆಲುವು ಅನ್ನೋದು ತುಂಬ ವಂಡರ್ಫುಲ್, ತುಂಬ ಅದ್ಭುತವಾದ ಆಟ ಆಗಿದೆ. ಇದನ್ನು ನೀವು ಸದಾ ಇದರಲ್ಲಿ ನೀವು ನೋಡ್ತಾ ನೋಡ್ತಾ ನೀವು ಸದಾ ಖುಷಿಯಲ್ಲಿರಬೇಕು. ಇದರಲ್ಲಿ ಯಾವುದೇ ರೀತಿಯಾದ ಘೃಣ ಭಾವ ಅಥವಾ ಈರ್ಷ್ಯ ಭಾವ ಅನ್ನೋದು ಬರಬಾರ್ದು. ಅನ್ಯರ ನೋಡಿ ಇವರು ಸೋತಿದ್ದಾರೆ, ಇವರು ಗೆದ್ದಿದ್ದಾರೆ ಅನ್ನುವಂಥದ್ದು ಯಾವಾಗ ಯಾರು ಏನಾಗ್ತಾರೋ ನಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಯಾವಾಗಲೂ ಸಹ ಒಂದೇ ರೀತಿಯಲ್ಲಿ ನಾವು ನೋಡಬೇಕು. ಅವರು ಆತ್ಮ ಆಗಿದ್ದಾರೆ, ಅವರು ಸದಾ ಪವಿತ್ರ ಆತ್ಮ ಆಗಿದ್ದಾರೆ, ಶುದ್ಧ ಆತ್ಮ ಆಗಿದ್ದಾರೆ ಅನ್ನೋ ಸ್ಮೃತಿಯಲ್ಲೇ ಇದ್ದು ನಾವು ಅವರನ್ನು ನೋಡ್ತಾ ಇರಬೇಕು ಅಂತ ಬಾಬಾರವರು ತಿಳಿಸ್ತಾ ಇದ್ದಾರೆ. ಬಾಬಾರವರು 15ನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ, ಮಧುರ ಮಕ್ಕಳೇ, ನಿಮ್ಮ ಮೇಲೆ ಮತ್ತು ಅನ್ಯರ ಪ್ರತಿ ಅತಿ ಸದಾ ದಯಾಭಾವನೆ ಇರಬೇಕು. ವಿದ್ಯೆಯನ್ನು ಮತ್ತು ದೈವಿ ಗುಣಗಳ ಧಾರಣೆಯನ್ನು ಮಾಡೋದ್ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕು. ಕ್ರೋಧದಲ್ಲಿ ಬಂದು ನೀವು ಅಶುದ್ಧವಾದ ಮಾತುಗಳನ್ನು ನೀವು ಮಾತನ್ನ ಆಡಬಾರದು. ಅಪಶಬ್ದಗಳು ನಿಮ್ಮ ಬಾಯಿಂದ ಎಂದೂ ಸಹ ಬರಬಾರದು ಅಂತ ಬಾಬಾರವರು ಹೇಳ್ತಾ ಇದ್ದಾರೆ.
ಹಾಗೆ ಬಾಬಾರವರು 16ನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ, ಶ್ರೀಮದಂತೆ ನಡೆದು ಎಷ್ಟು ಸಾಧ್ಯವೋ ಅಷ್ಟು ನೀವು ದೇಹಿ ಅಭಿಮಾನಿಗಳು ಆಗಬೇಕು. ಅದರಿಂದ ನೀವು ತುಂಬ ಶಕ್ತಿಶಾಲಿಗಳು ಆಗ್ತೀರಾ, ನಿರೋಗಿ ಆತ್ಮಗಳು ಆಗ್ತೀರಾ. ಯೋಗ ಬಲದಿಂದ 21 ಜನ್ಮನೂ ಸಹ ನಿರೋಗಿ ಆತ್ಮಗಳು ನೀವು ಆಗ್ತೀರಾ ಅಂತ ಬಾಬಾರವರು ತಿಳಿಸ್ತಾ ಇದ್ದಾರೆ. ಹಾಗೆ ಬಾಬಾರವರು 17ನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ, ಪಾಸ್ ವಿತ್ ಆನರ್ ಆಗುವಂತಹ ಅಭ್ಯಾಸವನ್ನು ನೀವು ಮಾಡಬೇಕು. ಹಾಗಾಗಿ ನೀವು ಸತ್ಯ ಸತ್ಯವಾದ ತಂದೆಯ ಜೊತೆಗೆ ಸಂಪೂರ್ಣ ಪ್ರೀತಿಯನ್ನು ಇಟ್ಕೋಬೇಕಾಗಿದೆ. ಆಂತರಿಕದಲ್ಲಿ ಸದಾ ಖುಷಿ ಇರಬೇಕು, ಗುಪ್ತವಾಗಿ ನೀವು ಸರ್ವಿಸ್ನ ಮಾಡ್ತಾ ಇರಬೇಕು. ಎಂದೂ ಸಹ ಈರ್ಷ್ಯೆ ಅನ್ನೋದು ನಿಮಗೆ ಬರಬಾರ್ದು, ಯಾರ ಮೇಲೂ ಸಹ ಅಥವಾ ನಿಮ್ಮ ಮೇಲೂ ಸಹ ಬರಬಾರ್ದು ಅಂತ ತಂದೆಯವರು ತಿಳಿಸ್ತಾ ಇದ್ದಾರೆ. ಹಾಗೆ ಬಾಬಾರವರು 18ನೇ ಪಾಯಿಂಟಲ್ಲಿ ತಿಳಿಸ್ತಾ ಇದ್ದಾರೆ, ನೀವು ಪರಸ್ಪರ ಒಬ್ಬರನ್ನ ಒಬ್ಬರ ನೋಡಿದಾಗ ತುಂಬ ಪ್ರೀತಿಯಿಂದ ಇರಬೇಕು, ಅವರ ಮೇಲೆ ಪರಸ್ಪರ ಪ್ರೀತಿಯಿಂದ ಇರಬೇಕು. ಅವರ ಪ್ರತಿಯಾಗಿ ಅಥವಾ ಇವರ ಪ್ರತಿಯಾಗಿ ನೀವು ಯೋಗವನ್ನು ಮಾಡುವಂಥ ಅವಶ್ಯಕತೆ ಇರಬಾರ್ದು. ಯಾಕಂದರೆ ಅದು ಸಹ ಲಗಾವ್ ಅಥವಾ ಜುಕಾವಾಗಿದೆ. ಈ ರೀತಿಯಾಗಿ ನೀವು ಯಾರ ಮೇಲೂ ಸಹ ಸೆಳೆತ ಅನ್ನೋದು ಇರಬಾರ್ದು. ನೀವು ಸಂಪೂರ್ಣ ಕರ್ಮೇಂದ್ರಿಯಗಳ ಜೀತ್ ಆಗಬೇಕು. ಯಾವಾಗ ನೀವು ಕರ್ಮೇಂದ್ರಿಯಗಳ ಮೇಲೆ ವಿಜಯವನ್ನು ಪಡ್ಕೊತೀರೋ ಆವಾಗ ನೀವು ನಿಮ್ಮಿಂದ ಎಂದೂ ಸಹ ವಿಕರ್ಮಗಳು ಆಗೋಕ್ಕೆ ಸಾಧ್ಯ ಆಗೋದಿಲ್ಲ. ಈ ಕರ್ಮೇಂದ್ರಿಯಗಳ ಮೇಲೆ ವಿಕರ್ಮಗಳು ಆಗದೆ ಇರುವ ಹಾಗೆ ನೀವು ನೋಡ್ಕೋಬೇಕು ಅಂತ ಬಾಬಾರವರು ಇಲ್ಲಿ ನಮಗೆ ತಿಳಿಸ್ತಾ ಇದ್ದಾರೆ. ಈ 18 ಪಾಯಿಂಟ್ನ ಸಹ ನಾವು ನೆನಪಲ್ಲಿ ಇಟ್ಕೊಂಡು ನಮ್ಮ ಲಕ್ಷ್ಯ ಏನಿದೆಯೋ ಅದರ ಕಡೆ ಗಮನವನ್ನು ಸಂಪೂರ್ಣವಾಗಿ ನಾವು ಕೊಡಬೇಕಾಗಿದೆ. ಅಚ್ಚ, ಓಂ ಶಾಂತಿ.